ನಮಸ್ತೆ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಸೂಪರಾಗಿದ್ದೀವಿ ನೋಡ್ರಿ. ನಾನಂತೂ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳ್ಕತ್ತೀನಪ್ಪ ಅಂತಂದ್ರೆ, ತುಂಬಾ ರುಚಿಕರವಾಗಿರೋಂಥ ಖಾರ ಅವಲಕ್ಕಿ ಚೂಡ ಮಾಡಿ ತೋರಿಸ್ಬೇಕಲ್ಲಕತ್ತೀನಿ ರೀ. ಅದು ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು, ನಾವು ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೊತೀನಿ. ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಇಲ್ಲಿ ನಾನು ಅವಲಕ್ಕಿ ತೊಗೊಂಡೀನಿ. ಈ ಅವಲಕ್ಕಿ ದಿನ ಬೆಳಗ್ಗೆ ನಾವು ತಿಂಡಿ ಮಾಡ್ತೇವೆ ನೋಡ್ರಿ, ಅದೇ ಅವಲಕ್ಕಿ ನೋಡ್ರಿ ಇದು. ಆ ಅವಲಕ್ಕಿಲೇ ನಾನು ಇವತ್ತು ಖಾರ ಚೂಡ ಮಾಡಾಕತ್ತೀನಿ ರೀ. ತುಂಬ ಚೆನ್ನಾಗಿ ಆತವ ಚೂಡ ಇವು. ಇದು ಏನು ಮಾಡ್ಬೇಕು ಫಸ್ಟಿಗೆಪ್ಪ ಅಂದ್ರೆ, ನಾವು ಸ್ವಲ್ಪ ಡ್ರೈ ಆಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಮಾಮೂಲಿ ಅವಲಕ್ಕಿ ನೋಡ್ರಿ, ಇದು ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ಒಂದು ಸ್ವಲ್ಪ ಡ್ರೈ ಮಾಡ್ಕೋಬೇಕ್ರಿ. ಕೆಲವ್ರು ಏನು ಮಾಡ್ತಾರೆ, ಎಣ್ಣೆಯಲ್ಲೂ ಕೂಡ ಇದನ್ನು ಕರಿದು ತೊಗೋತಾರೆ. ಎಣ್ಣೆಯಲ್ಲಿ ಕರಿದು ತೊಗೊಳೋದು ಬ್ಯಾಡ್ರಿ. ಇದು ಬರೇ ಡ್ರೈ ಆಗಿ ನಾವು ಹುರ್ಕೊಂಡ್ರೆ ಸಾಕ್ರಿ. ಸ್ವಲ್ಪ ಬಿಸಿ ಆಗತ್ತನ ಹುರ್ಕೊಂಡ್ರೆ ಸಾಕ್ರಿ. ಇದಕ್ಕೆ ಏನೆಲ್ಲ ಬೇಕಪ್ಪ ಅಂತಂದ್ರೆ, ಇಲ್ಲಿ ಕೊಬ್ಬರಿ ತೊಗೊಂಡೀನಿ ರೀ ಒಣಗಿದ್ದು. ಒಂದು ಅರ್ಧ ಹೋಳಿನಷ್ಟು ಕೊಬ್ಬರಿ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ. ಶೇಂಗಾ, ಪುಟಾಣಿ ಮತ್ತು ಹಸಿ ಕರಿಬೇವು, ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲಿದು ಜಜ್ಜಿ ಇಟ್ಕೊಂಡೀನಿ ರೀ. ಖಾರ, ಉಪ್ಪು, ಅರಿಶಿಣ ಒಗ್ಗರಣೆ ಒಳಗೆ ಹಾಕೋತೀನಿ ನೋಡಿರಿ. ಇವಾಗ ಫಸ್ಟಿಗೆ ಈ ಅವಲಕ್ಕಿನ ನಾನು ಹುರ್ಕೋತೀನಿ ನೋಡಿರಿ. ನೋಡಿರಿ, ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು ಹುರ್ಕೊಲ್ಕತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಡೇವಂದ್ರೆ ಚಂದ ಫ್ರೈ ಆತಾವ್ರಿ. ಒಮ್ಮೆ ಒಟ್ಟಿಗೆ ಬಕ್ಕುಳು ಹಾಕೋಬಾರ್ದ್ರಿ. ಕೆಳಗಿಂದ ಫ್ರೈ ಆತಾವ, ಮ್ಯಾಗಿಂದ ಮತ್ತೆ ಹಂಗೆ ಇರ್ತಾವೆ. ಗ್ಯಾಸ್ ಮಾತ್ರ ಮೀಡಿಯಮ್ ಇಟ್ಟೆ ನಾವು ಫ್ರೈ ಮಾಡ್ಕೋಬೇಕ್ರಿ. ಫಾಸ್ಟ್ ಇಟ್ಟೇವಂದ್ರೆ ಫುಲ್ಲ ಹೊತ್ತಿ ಬಿಡ್ತಾವ್ರಿ ಇವು. ಈ ರೀತಿ ಸಣ್ಣಗೆ ಗ್ಯಾಸ್ ಇಟ್ಟು ಇದೇ ರೀತಿ ನಾವು ತಿರುವಿ ತೊಗೋಬೇಕು ನೋಡ್ರಿ. ಇದನ್ನು ನೀಟಾಗಿ ನಾನು ಫ್ರೈ ಮಾಡ್ಕೋತೀನಿ ರೀ. ನೋಡ್ರಿ, ಈ ರೀತಿ ನಾನು ಹುರ್ಕೊಂಡೆ ನೋಡ್ರಿ. ಈ ರೀತಿ ಹುರ್ಕೊಂಡ್ರೆ ಸಾಕು ನೋಡ್ರಿ. ಈ ರೀತಿ ಆದ್ರೆ ಸಾಕ್ರಿ. ಇದು ನಾನು ಇವಾಗ ಒಂದು ಪಾತ್ರೆಗೆ ತಕ್ಕೋತೀನಿ ನೋಡ್ರಿ. ನೋಡ್ರಿ, ನಾನಿಲ್ಲಿ ಒಂದು ಪಾತ್ರೆಗೆ ತೊಗೊಂಡೆ ನೋಡ್ರಿ. ಸೌಂಡ್ ಕೇಳಿಸ್ ನೋಡ್ರಿ, ಈ ರೀತಿ ಸೌಂಡ್ ಬರ್ಬೇಕು ನೋಡ್ರಿ ಅವಲಕ್ಕಿ. ಈ ರೀತಿ ಸೌಂಡ್ ಬತ್ತಂದ್ರೆ ಭಾಳ ಟೇಸ್ಟಿ ಆತವ್ರಿ ಚಿವಡ. ಇವಾಗ ಇದಕ್ಕೆ ಒಗ್ಗರಣೆ ಮಾಡಮ್ರಿ. ನೋಡ್ರಿ, ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ನೋಡ್ರಿ ಅದಕ್ಕೆ. ಇವಾಗ ಫಸ್ಟಿಗೆ ನಾವು ಅದಕ್ಕೆ ಏನು ಹಾಕೋಬೇಕಂದ್ರೆ ಶೇಂಗಾದ ಬೀಜ ಹಾಕೋಬೇಕಾಗ್ತದೆ. ಶೇಂಗಾದ ಬೀಜ ಹಾಕ್ಕೊಂಡು ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಈ ಶೇಂಗಾದನ್ನ ಹುರ್ಕೋಬಾರ್ದ್ರಿ, ಹುರಿಲಾರ್ದ ಶೇಂಗಾನೇ ಹಾಕೋಬೇಕ್ರಿ. ಇದಕ್ಕೆ ಎಣ್ಣೆಗೆ ಫ್ರೈ ಮಾಡ್ಬೇಕ್ರಿ, ಚಂದ ಆತಾವ ಎಣ್ಣೆಗೆ ಫ್ರೈ ಮಾಡ್ದೇವಂದ್ರೆ. ಇವಾಗ ನಾವು ಇಷ್ಟು ಶೇಂಗಾನ ಇವಾಗ ಹಾಕೊಂಡೆ ನೋಡಿರಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದ್ರಿ. ಇದು ಒಂದು ಸ್ವಲ್ಪ ಫ್ರೈ ಆಗೋಣ ಇದಕ್ಕೆ ಕೊಬ್ಬರಿ ಸೇರ್ಸಮ್ರಿ. ಇದು ಎಣ್ಣೆಗೆ ಒಂದು ಜರ ಫ್ರೈ ಆಗಲಿ.
ಇವಾಗ ನೋಡ್ರಿ, ಶೇಂಗಾ ಸ್ವಲ್ಪ ಫ್ರೈ ಆಗ್ಯಾವು. ಇವಾಗ ಕೊಬ್ಬರಿ ಹಾಕೊಂಡಿ ನೋಡ್ರಿ. ಒಣ ಕೊಬ್ಬರಿ ಏನು ಕಟ್ ಮಾಡ್ಕೊಂಡಿದ್ನಲ್ರಿ, ಆ ಕೊಬ್ಬರಿ ಹಾಕೊಂಡೀನಿ. ಇವಾಗ ಕೊಬ್ಬರಿ ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ ಎಣ್ಣೆ. ಗ್ಯಾಸ ಮೀಡಿಯಮ್ದಾಗ ಇಟ್ಟು ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಇದು ಕೂಡ ನಾನು ಫ್ರೈ ಮಾಡಿ ತೊಗೋತೀನಿ ನೋಡ್ರಿ. ನೋಡ್ರಿ, ಇವಾಗ ಕೊಬ್ಬರಿ ಹಾಕೊಂಡಿವಲ್ರಿ, ಕೊಬ್ಬರಿ ಕೂಡ ಕೆಂಪಗಾಗ್ಯಾವ್ರಿ. ಇವಾಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಲ್ರಿ, ಬೆಳ್ಳುಳ್ಳಿ ಹಾಕೊಳ್ಕತ್ತೀನಿ. ಮತ್ತು ಕರಿಬೇವು ಕೂಡ ಹಾಕೊಂಡೆ ನೋಡ್ರಿ. ಇವಾಗ ಉಳಿದಿರೋದು ಪುಟಾಣಿ ರೀ, ಪುಟಾಣಿ ಕೂಡ ಸೇರಿಸ್ಕೊಂಡೆ ನೋಡ್ರಿ. ಇವಾಗ ಇದನ್ನು ನಾವು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತೊಗೋತೀನಿ ನೋಡ್ರಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಉಪ್ಪು ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಅರಿಶಿಣ ಹಾಕೊಳಮ್ರಿ. ಅರಿಶಿಣ ಉಪ್ಪು ಎರಡೂ ಹಾಕೊಂಡೇ ರೀ. ಇದನ್ನು ಒಂದು ಸ್ವಲ್ಪ ಇದೇ ರೀತಿ ಫ್ರೈ ಮಾಡ್ಕೊಳಮ್ರಿ. ನೋಡ್ರಿ, ಉಪ್ಪು ಅರಿಶಿಣ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿನಲ್ರಿ. ಇವಾಗ ಒಂದು ಸ್ವಲ್ಪ ಸಕ್ಕರೆನ ಉದುರ್ಸ್ಕೊಳ್ಕತ್ತೀನಿ ನೋಡ್ರಿ. ಸಕ್ರೆ ಪೌಡ್ರ ಮಾಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತದ್ರಿ. ಮಾಡಿಟ್ಟಿರುವಂಥ ಪೌಡ್ರ ಖಾಲಿ ಆಗೈತಿ, ಹಂಗಾಗಿ ನಾನು ಸಕ್ಕರೆನೇ ಹಾಕೊಳ್ಕತ್ತೀನಿ ಡೈರೆಕ್ಟ್ರಾಗಿ. ಇದನ್ನು ಕೂಡ ಒಂದು ಸ್ವಲ್ಪ ಇದೇ ರೀತಿ ಫ್ರೈ ಮಾಡ್ಕೊಳಮ್ರಿ. ಇವಾಗ ಇದಕ್ಕೆ ಖಾರ ಹಾಕೊಳ್ಕತ್ತೀನಿ ನೋಡ್ರಿ. ಅಚ್ಚ ಖಾರದ ಪುಡಿ, ಅಚ್ಚ ನೋಡ್ರಿ. ಇವಾಗ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡೇನ್ರಿ. ಇವಾಗ ಇದಕ್ಕೆ ಇಷ್ಟ ಆದ್ರೆ ಆಯ್ತು. ನಾವೇನು ಅವಲಕ್ಕಿ ಫ್ರೈ ಮಾಡಿ ಇಟ್ಕೊಂಡಿವಲ್ರಿ, ಈ ಅವಲಕ್ಕಿನ ಸೇರ್ಸ್ಕೊಳ್ಕತ್ತೀನಿ ನೋಡ್ರಿ. ಈ ಅವಲಕ್ಕಿನ ಸೇರಿಸ್ಕೊಂಡೇನ್ರಿ. ಇವಾಗ ನೀಟಾಗಿ ಇದನ್ನು ನಾವು ಎಲ್ಲ ಕಡೆ ಮಸಾಲೆ ಹೊಂದಂಗೆ ತಿರುವಿ ತೊಗೊಳಮ್ರಿ. ಇವಾಗ ಇದು ನಾನು ತಿರುವಿ ತೊಗೋತೀನಿ ನೋಡ್ರಿ. ನೋಡ್ರಿ, ಇವಾಗ ಎಲ್ಲನೂ ನಾನು ಮಿಕ್ಸ್ ಮಾಡ್ಕೊಂಡೆ ನೋಡ್ರಿ, ಎಷ್ಟು ಚಂದ ಕಾಣಕತ್ತಾವು. ಇದು ಇವಾಗ ಸ್ವಲ್ಪ ಒಂದು 2 ನಿಮಿಷ 3 ನಿಮಿಷ ಎಲ್ಲ ಕಡೆ ನಾವು ಸ್ವಲ್ಪ ತಿರುವಮ್ರಿ. ತುಂಬಾ ಚೆನ್ನಾಗಿ ಆತಾವ್ರಿ ತಿನ್ಲಿಕ್ಕೆ ಮಾತ್ರ, ಬಾಯಾಗ ಭಾರಿ ಟೇಸ್ಟ್ ಇರ್ತಾವ. ಕ್ರಂಚಿ ಕ್ರಂಚಿ ಕುರುಮ್ ಕುರುಮ್ ಅಂತ ಇರ್ತಾವೆ ನೋಡ್ರಿ ಇವು. ಯಾಕೆ ಇರ್ತಾವಪ್ಪ ಅಂದ್ರೆ ನಾವು ಅವಲಕ್ಕಿನ ಡ್ರೈ ಆಗಿ ಫ್ರೈ ಮಾಡ್ಕೊಂಡಿವಲ್ರಿ, ಅದರಿಂದ ತಿನ್ಲಕ್ಕೆ ಭಾಳ ಟೇಸ್ಟಿ ಇರ್ತದ್ರಿ ಇದು. ಸಾಯಂಕಾಲ ಕಾಫಿ ಟೀ ಜೊತೆಗೆ ಸೂಪರಾಗಿರ್ತದೆ ನೋಡ್ರಿ ಇದು.
ಇದು 1 ನಿಮಿಷ 2 ನಿಮಿಷ ಇಷ್ಟೇ ತಿರುವಿ ತೊಗೊಂಡು ಇವಾಗ ತೊಗೊಳ್ತೀನಿ ರೀ ಇದನ್ನು. ನೋಡಿರಿ, ಇವಾಗ ಇದು ರೆಡಿ ಅದು. ನಾನು ಇವಾಗ ಗ್ಯಾಸ ಬಂದ್ ಮಾಡ್ಕೊತೀನಿ ನೋಡಿರಿ. ನಾನು ಇವಾಗ ಗ್ಯಾಸ ಬಂದ್ ಮಾಡ್ಕೊಂಡೆ. ಇದು ಇವಾಗ ರೆಡಿ ಐತೆ ನೋಡ್ರಿ. ಇದು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ನೋಡ್ರಿ. ಇವಾಗ ಖಾರ ಅವಲಕ್ಕಿ ಚೂಡ ರೆಡಿ ಅದು ನೋಡ್ರಿ. ಇವಾಗ ಇದೇ ಖಾರ ಅವಲಕ್ಕಿ ಚೂಡಲ್ಲಿ ನಾನು ಅವಲಕ್ಕಿ ಮಸಾಲ ಮಾಡ್ತೀನಿ ನೋಡ್ರಿ. ತುಂಬಾ ಚೆನ್ನಾಗಿರುತ್ತೆ ರೀ ಅದು. ಚಹಾ ಕಾಫಿ ಒಟ್ಟಿಗೆ ತಿಂತಾ ಇದ್ದರೆ ಅದ್ರ ರುಚಿನೇ ಬೇರೆ ನೋಡ್ರಿ, ಅಷ್ಟು ಚೆನ್ನಾಗಿರುತ್ತೆ. ಅದು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತೀನಿ ರೀ. ಇವಾಗ ನಾವು ಯಾವ ರೀತಿ ಮಾಡ್ತೀವಿ ಅಂತ ನೋಡಿರಿ. ನಾನು ಇಲ್ಲಿ ಒಂದು ಪ್ಲೇಟ್ದಾಗ ಅವಲಕ್ಕಿನ ತೊಗೊಂಡು ನೋಡ್ರಿ. ಸ್ವಲ್ಪ ಸ್ವಲ್ಪನೇ ಅವಲಕ್ಕಿ ತೊಗೊಂಡು ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನಾವು ಇಲ್ಲಿ ಮಸಾಲ ಅವಲಕ್ಕಿ ಚೂಡ ಮಾಡ್ಕೊಳ್ಕತ್ತೀನಿ ನೋಡಿರಿ. ಸಣ್ಣಗೆ ಹಚ್ಚಿರುವಂಥ ಈರುಳ್ಳಿನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಮೀಡಿಯಮ್ ಸೈಜ್ ಇರೋಂಥ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡೀನಿ ರೀ, ಸಣ್ಣದಾಗೆ ಕಟ್ ಮಾಡ್ಕೊಂಡೀನಿ ರೀ ಈ ರೀತಿ. ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡೀನಿ ನೋಡಿರಿ. ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಲಿಂಬೆ ಹಣ್ಣನ್ನು ಹಿಂಡ್ಕೋಬೇಕ್ರಿ. ತುಂಬ ಜಾಸ್ತಿ ಹಿಂಡ್ಕೋಬಾರ್ದ್ರಿ, ಸುಮ್ಮನೆ ಒಂದು 2 ಹನಿಯಷ್ಟು ಹಿಂಡ್ಕೊಂಡ್ರೆ ಸಾಕ್ರಿ, ಟೇಸ್ಟ್ ಕೊಡುತ್ತೆ ಅದು. ಇವಾಗ ನಿಂಬೆಹಣ್ಣು ಕೂಡ ನಾನು ಹಿಂಡ್ಕೊಂಡೆ ನೋಡಿರಿ. ಈ ರೀತಿ ಮಾಡಿಕೊಂಡು ನಾವು ಚಹಾ ಕುಡಿಯೋ ಟೈಮ್ನಾಗ ಎಲ್ಲನೂ ಮಿಕ್ಸ್ ಮಾಡಿ ತಿಂತಾ ಇದ್ದರೆ ಅದ್ರ ಮಜೆನೇ ಬೇರೆ ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಖಂಡಿತ ಇಷ್ಟಪಡ್ತೀರಾ ನೀವು. ನಾವು ಮಾಡಿರುವಂಥ ಇವು ಖಾರ ಅವಲಕ್ಕಿ ಚೂಡ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ರೀ, thank you.